ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ಕರ್ನಾಟಕ ರಾಜ್ಯ ಕಾರ್ಮಿಕ ಪರಿಷತ್ನ ಅಧ್ಯಕ್ಷರಾದ ರವಿ ಶೆಟ್ಟಿ ಬೈಂದೂರ್ ಅವರ ಹುಟ್ಟುಹಬ್ಬವನ್ನ ರಾಜಾಜಿನಗರದ ಚೌಟರಿಯಲ್ಲಿ ಅದ್ದೂರಿಯಾಗಿ ಆಚರಿಸಲಾಯಿತು. ಕರ್ನಾಟಕ ರಾಜ್ಯ ಕಾರ್ಮಿಕ ಪರಿಷತ್ತು ಕಾರ್ಮಿಕ ಬಂಧು, ಯುವ ಶಕ್ತಿಯ ಸ್ಫೂರ್ತಿ, ನಗುಮುಖದ ಸರದಾರ, ಕರ್ನಾಟಕ ರಾಜ್ಯ ಕಾರ್ಮಿಕ ಪರಿಷತ್ನ ರಾಜ್ಯಾಧ್ಯಕ್ಷರಾದ ಕರಾವಳಿ ಕನ್ನಡಿಗ ಡಾಕ್ಟರ್ ರವಿ ಶೆಟ್ಟಿ ಬೈಂದೂರ್ ಅವರಿಗೆ ನಮ್ಮ ವಾಹಿನಿಯ ವತಿಯಿಂದ ಹುಟ್ಟುಹಬ್ಬದ ಶುಭಾಶಯಗಳು.
ಅಡ್ಡ ಬರಬೇಡಿ, ಅಡ್ಡ ಬರಬೇಡಿ ಯಾರು. ಸರ್, ಅಡ್ಡ ಬರಬೇಡ ಅಲ್ಲ, ಅಡ್ಡ ಬರಬೇಡ. ಕರೀರಿ. ಹಲೋ ಸ್ವಾಮಿ, ಸ್ವಲ್ಪ ಬನ್ನಿ ಸರ್, ಕೈ ಅಡ್ಡ ಬರುತ್ತೆ, ಬನ್ನಿ ಸರ್ ಈ ಕಡೆ.
ನಾನು ಏನ್ ಕೆಲಸ ಮಾಡಿದ್ರೆ ನನಗಂತೂ ಗೊತ್ತಿಲ್ಲ. ಆದ್ರೆ ನನ್ನ ಹೆಸರಿನಲ್ಲಿ ಕೈ ಹಚ್ಚ ಹಾಕಿಸ್ಕೊಳ್ಳೋದು, ಹೆಸರಿನಲ್ಲಿ ಗೆಳೆಯರ ಬಳಗ ಅಂತ ಮಾಡೋದು, ಈ ಥರ ಎಲ್ಲ ಮಾಡ್ತಾನೆ ಇದ್ದಾರೆ. ಹಾಗೆ ಇವತ್ತು ಶ್ರೇಯಸ್ ಶೆಟ್ಟಿ ಅನ್ನೋರು ಏನ್ ಮಾಡಿದ್ದಾರೆ ಅಂತ ಹೇಳಿದ್ರೆ, Ravi Shetty blood variety, Ravi Shetty Byndoor blood variety ಅನ್ನೋ ಒಂದು ಟೀಮ್ ಅನ್ನ ಕಟ್ಟಿ ಸುಮಾರು ಸಾವಿರಾರು ಜನರನ್ನ ಸದಸ್ಯರನ್ನಾಗಿ ಮಾಡಿಕೊಂಡು ಬ್ಲಡ್ನ ರಕ್ತವನ್ನ ಎಲ್ರಿಗೂ ನೀಡುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಅದರ ಲೋಗೋವನ್ನ ಬಿಡುಗಡೆ ಮಾಡಕ್ಕೆ ಶ್ರೇಯಸ್ ಶೆಟ್ಟಿ ಅವರು ಬರಬೇಕಿತ್ತು. ಪಾಪ ಸ್ವಲ್ಪ ಆರೋಗ್ಯದಲ್ಲಿ ಏರುಪೇರಾಗಿದೆ, ಹಾಗಾಗಿ ಅವರು ಬಂದಿರಲಿಲ್ಲ. ಅವರ ಅನುಪಸ್ಥಿತಿಯಲ್ಲಿ ನಮ್ಮ ಸಮುದಾಯದ ಮುಖಂಡರು, ಉದ್ಯಮಿಗಳು, ಯುವ ಉದ್ಯಮಿಗಳು, ನನ್ನ ಸಹೋದರ ಪ್ರತಾಪ್ ಶೆಟ್ಟಿ ಅವರ ಬನ್ನಿ ಪ್ಲೀಸ್, ನೀವೆಲ್ಲ ಜೊತೆಗಿದ್ರೆ ನಮ್ಗೆ ಎನರ್ಜಿ, ಇಲ್ಲ ಅಂದ್ರೆ ಅಲರ್ಜಿ. ಬನ್ನಿ ಪ್ರತಾಪ್ ಶೆಟ್ಟರು ದಯವಿಟ್ಟು ವೇದಿಕೆ ಬರಬೇಕಂತ ಕೇಳ್ತೀನಿ. ಶಿವಶಂಕರ್ ಅವರು, ನಮ್ಮ ಲಾಯರ್ ಸಾಹೇಬರು, ಎಲ್ಲರೂ ಎಲ್ಲರೂ ಬನ್ನಿ, ಇಲ್ಲಿ ನಿಂತ್ಕೊಳ್ಳೋಣ, ನೋಡೋಣ ಒಂದ್ಸಲ ಏನಾಗುತ್ತೆ ನೋಡೋಣ. ಈಗ ಒಂದು ವಿಶೇಷ ಸೂಚನೆ, ಕರ್ನಾಟಕ ರಾಜ್ಯ ಕಾರ್ಮಿಕ ಪರಿಷತ್ ನಿರ್ಮಾಣದಲ್ಲಿ ಅಲ್ಲ, ಕರ್ನಾಟಕ ರಾಜ್ಯ ಕಾರ್ಮಿಕ ಪರಿಷತ್ ನಿರ್ಮಾಣದಲ್ಲಿ ಕಾರ್ಮಿಕ ಏನು ಒಂದು ಸಿನಿಮಾವನ್ನು ರಚನೆ ಮಾಡಬೇಕು ಅಂತ ಹೇಳ್ಬಿಟ್ಟು ನನ್ನ ಆತ್ಮೀಯ.
ಅಂತ ಹೇಳಿದ್ರು. ನಮ್ಮ ಕ್ರಾಂತಿರಾಜ ಅವರೆಲ್ಲ ಏನಾರ ಒಂದು ನಂಬಿಕೆ ಮೇಲೆ ನಾನು ಓದಿ ಹೇಳ್ಬಿಟ್ಟೆ. ಜೈ ಕಾರ್ಮಿಕ, ಜೈ ಕಾರ್ಮಿಕ, ಜೈ ಕಾರ್ಮಿಕ. ಅದು ಮೈಕ್ ಕೊಡಿ. ಏನಂತ ಹೇಳ್ಬೇಕಲ್ಲ, ಯಾಕೆಂದ್ರೆ ಈಗೆಲ್ಲ ಈ ಮೊಬೈಲ್ ನೋಡಿ ನೋಡಿ ಕಣ್ಣೇ ಕಾಣಿಸಲ್ಲ. ಮೊದಲೆಲ್ಲ ವಯಸ್ಸಾದ್ರೆ ಮಾತ್ರ ಕಣ್ಣು ಕಾಣ್ತಿರ್ಲಿಲ್ಲ, ಈಗ ಎಳೆ ಹುಡುಗರಿಗೂ ಕಾಣಿಸಲ್ಲ. ಏನಿದೆ ಅಂತ ಹೇಳಿದ್ರೆ, ಏಯ್, ನಾನು ಕಾರ್ಮಿಕ, ನಾನು ಸೆಟ್ಟಿಗೆ ಹೋಗೋನಲ್ಲ, ಸೆಟ್ಟಿಗೆ ಕಳಿಸೋನು. ಇದು ಟೈಟ್ಲ್ ಆಗಿದೆ. ಅದರಲ್ಲೂ ಇನ್ನೊಂದು ಟೈಟ್ಲ್ ಇದೆ, ಬಡವರ ತುತ್ತಿಗೆ ಕೈ ಹಾಕಿದ್ರೆ ನಾನು ನಿಮ್ಮ ಕತ್ತಿಗೆ ಕೈ ಹಾಕ್ತೀನಿ. ಇದು ಅಲ್ಲಿ ವಿಶೇಷವಾದ ಟೈಟ್ಲ್ ಇದೆ. ಈಗ ಈ ಸೆಟ್ ವಿಷಯ ಬಹಳ ಜಾಸ್ತಿ ಇರೋದ್ರಿಂದ ಈ ಸೆಟ್ ವಿಷಯವನ್ನು ಸೇರಿಸ್ಕೊಂಡಿದ್ದೀನಿ. ಯಾಕಂದ್ರೆ ಯಾವುದೇ ಕಾರ್ಮಿಕ ಸೆಟ್ಟಿಗೆ ಹೋಗೋನಲ್ಲ, ಸೆಟ್ಟಿಗೆ ಕಳಿಸೋನು ಮತ್ತೆ ಸೆಟ್ಟಿನ ಕಟ್ಟೋನು. ಏನಂತೀರಿ ದೇವರಾಜಣ್ಣ? ಸರಿ ಅಲ್ವಾ? Thank you. ನಿಮ್ಮೆಲ್ಲರ ಪ್ರೀತಿ ಇರಲಿ. ಅತಿ ಶೀಘ್ರದಲ್ಲಿ ಅದರದ್ದು ಕೆಲಸಗಳು ಪ್ರಾರಂಭ ಆಗ್ತಾ ಇದೆ. ಅಣ್ಣರೆಲ್ಲ ಜೊತೆ ಇರಬೇಕು ಅಂತ ಹೇಳ್ತಾ, ನಿಮ್ಮೆಲ್ಲರ ಆಶೀರ್ವಾದ ಇರಲಿ ಅಂತ ಈಗ ಕಾರ್ಮಿಕರ ಕೆಲಸ ಮಾಡ್ತೀನಿ. Thank you.
Happy birthday happy birthday. Happy birthday to you, happy birthday to you. ಹುಟ್ಟು ಹಬ್ಬದ ಶುಭಾಶಯಗಳು ನಮ್ಮ ಕರಾವಳಿ ಕನ್ನಡಿಗರ ನಗುಮುಖದ ಒಡೆಯ ಕಾರ್ಮಿಕ ಬಂಧುಗಳೇ ರವಿಯಣ್ಣಗೆ, ರವಿಯಣ್ಣಗೆ, ರವಿಯಣ್ಣಗೆ. ಹುಟ್ಟು ಜನ್ಮದಿನದ ಶುಭಾಶಯಗಳು. ಎಲ್ಲ ಕನ್ನಡ ಮನಸ್ಸುಗಳ, ಕಾರ್ಮಿಕ ಪರಿಷತ್ತಿನ ಪದಾಧಿಕಾರಿಗಳ ಎಲ್ಲ ಮನಸ್ಸುಗಳ ಒಂದೇ ಒಂದು ಕೂಗು ಅಂದ್ರೆ ಅಣ್ಣಗೆ ಜನ್ಮದಿನದ ಶುಭಾಶಯಗಳು.
ಆಗಿರುವಂತ ಸಮಯ ಇದೆ, ದಯವಿಟ್ಟು ಅಲ್ಲಿ ಜಾಗ ಸ್ಥಳಾವಕಾಶ ಮಾಡ್ಕೊಡಿ. ದಯವಿಟ್ಟು ಗೊಂದಲ ಬೇಡ.
ಮಾಮೂಲಿ ಆಗಸ್ಟ್ ಹತ್ತಕ್ಕೆ ಪ್ರೆಸ್ ಕ್ಲಬ್ಬಲ್ಲೇ ಬೆಳಿಗ್ಗೆ ಪ್ರೋಗ್ರಾ ಇದು ಫಂಕ್ಷನು.
ನಮಗೆ ಸ್ವಲ್ಪ ಕಾಲ್ ಮಾಡಿ, ನಮಗೆ ಗೊತ್ತಾಗ್ತಿಲ್ಲ.
ಗ್ರೂಪಲ್ಲಿ ನೋಡಿ, ಮೆಸೇಜ್ ಹಾಕ್ತಾ ಇರ್ತೀವಿ.
ಹೌದಾ?
ಹಾಂ, ಗ್ರೂಪಲ್ಲೇ ಮೆಸೇಜ್ ಬರ್ತಾ ಇರುತ್ತೆ. ಒಂದು ವಾರದಿಂದ ಹಾಕಿರಿ.
ಇಲ್ಲಿ ಇಲ್ಲಿ ನೋಡಿ.
ಯಾವತ್ತೂ ತುಂಬಿ ತುಳುಕ್ತಾ ಇತ್ತು. ಈ ಸಲ ಸ್ವಲ್ಪ ವೀಕ್ ಆಗಿದೆ ಅಂತ ಹೇಳಿದ್ರೆ, ನಾವು ಜನರು ನಾವು ನಾಶ ಮಾಡ್ತಾ ಇದ್ದೀವಿ ನೋಡಿ ಪರಿಸರನ, ಅದರ ಫಲ. ಆ ರೀತಿ ಆಗಬಾರ್ದು. ಪರಿಸರವನ್ನು ರಕ್ಷಣೆ ಮಾಡೋಣ, ಪರಿಸರವನ್ನು ಉಳಿಸೋಣ. ವಾಯುವಿನ ಬೆನ್ನಟ್ಟಿ ಯಾವತ್ತು ನಡೆಸ್ತಾ ಇರೋರು ಗಣೇಶ ಸದಾನಂದವರು. ಈ ಎಂತ ದಿಗ್ಗರೆಲ್ಲ ನಡುವೆ ಇದೊಂದು ಕಾರ್ಮಿಕನ ಕನಸು ನನಸು ಮಾಡುವಂತ ಒಂದು ಸಂದರ್ಭ. ದಯವಿಟ್ಟು ಇದಕ್ಕೆ ಎಲ್ಲರೂ ಚಪ್ಪಾಳೆ ಹೊಡೆದು. ಈಗ ಈಗ ಇನ್ನೊಂದು ನಮ್ಮ ಸ್ನೇಹಿತರಲ್ಲಿ.
ಏನೇನೋ ಮಾಡಿದಾರಂತೆ ನನ್ನ ಹೆಸರಿನಲ್ಲಿ. ಏನ್ ನೋಡೋಣ, ಹೇಗೆ ಯಜಮಾನಿಯವರು ಏನಂತ ನೋಡಿ ನನಗೆ ತಿಳಿಸಿ ಹೇಳ್ಬೇಕು. ಅವರು ದಂಪತಿಗಳನ್ನ ಕೂಡ ನಾನು ಕೇಳ್ಕೊಳ್ತೀನಿ. ಯುವ ನಾಯಕ ಶರತ್ ಕೊರಗ ಉತ್ತರವರ ಸಾರಥ್ಯದಲ್ಲಿ ಕರಾವಳಿ ಕರ್ನಾಟಕ ಡಾಕ್ಟರ್ ರವಿ ಶೆಟ್ಟಿ ಬೈಂದೂರು ಯುವ ಬ್ರಿಗೇಡ್ ರಿಜಿಸ್ಟರ್ಡ್. ಅಣ್ಣ, ಭಯ ಆಗ್ತಾ ಇದೆ. ಯಾಕೆ ಅಂತ ಹೇಳಿದ್ರೆ ಎಲ್ಲದನ್ನು ಮಾಡಿ ಆಮೇಲೆ ನಮ್ಮನ್ನೇ ಮಾಡ್ಬಿಡಿ, ದಯವಿಟ್ಟು ಯಾರು ಸೆಟ್ಟಿಗೆ ಹೋಗೋಣ, ಕಳಿಸೋನು ಇದು ನೆನ್ಪಿಟ್ಕೊಳ್ಳಿ. Thank you, thank you. ಇದನ್ನ ರಿವ್ಯೂ ಮಾಡಿದಂತ
ಆ ವೇದಿಕೆಗೆ ಸ್ವಲ್ಪ ಅವಕಾಶ ಕೊಡಬೇಕು ಎಲ್ಲರೂ.
ಜೈ ಚಿತ್ರದುರ್ಗ, ಜೈ ಚಿತ್ರದುರ್ಗ, ಜೈ ಕಾರ್ಮಿಕ. Thank you. ನಮ್ಮ ರಾಜ್ಯ ಕಮಿಟಿ ಮತ್ತು ಪ್ರಶಸ್ತಿ ಆಯ್ಕೆ ಕಮಿಟಿಯ ನಿರ್ಧಾರದೊಂದಿಗೆ ಅವರಿಗೆ ಕಾಯಕ ಯೋಗಿ ಎಂಬ ಒಂದು ಪ್ರಶಸ್ತಿಯನ್ನು ನೀಡಿ ಗೌರವಿಸಲು ನಾವು ಹೆಮ್ಮೆಯನ್ನು ಪಡ್ತಾ ಇದ್ದೇವೆ.
ಹಾಗೇರ್ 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 ಒಂದು ನಿಮಿಷ,
ರಾಜ್ಯ ಮಟ್ಟದ
ಒಂದು ನಿಮಿಷ ಹಾಗೇರ್.
ಇದೊಂಥರ ವಿಶೇಷವಾದ ಅನುಭವ. ನಾನು ಪ್ರತಿ ಬಾರಿ ಮಾಧ್ಯಮದ ಮುಂದೆ ನಿಂತ್ಕೊಂಡಾಗ ಮಾಧ್ಯಮದವರು ಈ ಮೈಕನ್ನ ಮತ್ತು ವಿಡಿಯೋನ ಸ್ವಲ್ಪ ದೂರ ಇಡ್ತಾರೆ. ಯಾಕಂದ್ರೆ ನನ್ನ ಕೈ ಕಾಲ ಅಲ್ಲಾಡಿದ ಜಾಸ್ತಿ, ಹೆದರ್ಸೋದು ಜಾಸ್ತಿ. ಆದರೆ ಈ ಜನ್ಮ ದಿನಾಚರಣೆ ಅಂತ ಬಂದಾಗ ನನ್ನ ಕಣ್ಣಲ್ಲಿ ನೀರು ಬರ್ತದೆ. ಕಾರಣ, ಒಂದು ಹಳ್ಳಿಯಿಂದ ಅತೀ ಕಷ್ಟಪಟ್ಟು, ಕಷ್ಟದ ದಿನ. ಕಷ್ಟ ಅಂದರೆ ಯಾವ ರೀತಿ ಕಷ್ಟ ಅಂತ ಹೇಳಿದರೆ, ಒಂದು ಸಲ ನೋಡಿದರೆ ಅನ್ನ ಬರ್ತಾ ಇತ್ತು, ಎರಡನೇ ಸಲ ಬಾಚಿದ್ರೆ ಬರೀ ಅನ್ನದ ತಿಳಿ ಇರ್ತಾ ಇತ್ತು. ಅಂಥ ಕಷ್ಟದ ದಿನ. ಒಂದು ಐದು ಕಿಲೋಮೀಟರ್ ದೂರ, ಐದು ಮೈಲಿ ಕಿಲೋಮೀಟರ್ ಅಲ್ಲ, ಚಪ್ಪಲಿ ಇಲ್ದೇನೆ ನಾವು ಶಾಲೆಗೆ ಹೋಗ್ಬೇಕಾದ ದಿನ ಇದೆ. ಆ ದಿನದಲ್ಲಿ ಓದೋಕ್ಕೂ ಜಾಸ್ತಿ ಆಗಲಿಲ್ಲ, ಯಾಕಂದರೆ ವ್ಯವಸ್ಥೆ ಇರಲಿಲ್ಲ. ಇಷ್ಟೆಲ್ಲ ಹೇಳಿದ್ರೆ ಮುಂದೆ ನಿಮ್ಗೆ ಗೊತ್ತಿದೆ ಅನ್ಕೋತೀನಿ. ಅಂಥ ಒಂದು ವ್ಯಕ್ತಿ, ಅಂಥ ಒಂದು ಪುಟ್ಟ ಹಳ್ಳಿಯಲ್ಲಿರೋ ವ್ಯಕ್ತಿಯನ್ನು ಇವತ್ತು ನೀವೆಲ್ಲರೂ ಬಂದು ಇಷ್ಟು ಗೌರವಿಸ್ತಾ ಇದ್ದೀರಾ, ಎಲ್ಲ ಜನ ಬಂದು ನನಗೆ ಶುಭಾಶಯ ಕೋರ್ತಾ ಇದ್ದೀರಾ ಅಂತ ಹೇಳಿದರೆ, ಇದರಲ್ಲಿ ನನ್ನ ಸಾಧನೆ ಏನೂ ಇಲ್ಲ, ನನ್ನ ಸಾಧನೆ ಜೀರೋ. ಎಲ್ಲ ಭಗವಂತ ಮತ್ತು ಜನರು ಕೊಟ್ಟ ಒಂದು ಭಿಕ್ಷೆ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ಯಾಕಂದರೆ ನಾನು ಜ್ಞಾನಿ ಕೂಡ ಅಲ್ಲ, ತಿಳುವಳಿಕೆ ಇರೋನು ಕೂಡ ಅಲ್ಲ, ವಯಸ್ಸಲ್ಲಿ ಎಪ್ಪತ್ತಂತೂ ಆಗಲೇ ಇಲ್ಲ. ಆದರೂ ಕೂಡ ನನಗೆ ನಿಮ್ಮೆಲ್ಲರ ಅಭಿಮಾನ ಸಿಕ್ಕಿದೆ ಅಂತ ಹೇಳಿದರೆ ನಿಜವಾಗೂ ಹೇಳ್ಬೇಕಂದ್ರೆ, ಯಾಕಂದ್ರೆ ಅದು ಅಲ್ಲದೆ ಮತ್ತೊಂದು ಹೇಳಬೇಕು, ದುಡ್ಡು ಮೇಲೆ ಮಲಗ್ದವನು ಅಲ್ಲ, ದುಡ್ಡು ಇಟ್ಕೊಂಡು ಬಂದವನು ಅಲ್ಲ, ಚಿನ್ನ ಚಮಚ ಇಟ್ಕೊ ಬಂದವನು ಅಲ್ಲ. ಚಮಚ ಅಂತ ಗೊತ್ತಾಗಿದ್ದೆ ನಮ್ಗೊಂದು ಏಳನೇ ಕ್ಲಾಸ್ ಓದಿದ ಮೇಲೆ ಗೊತ್ತಾಗಿದೆ ಇದು ಚಮಚ ಅಂತ ಹೇಳಿ. ಅಂದರೆ ಅಷ್ಟು ಹಿಂದುಳಿದ ಪ್ರದೇಶದಿಂದ ಬಂದವರು ಇವತ್ತು ಈ ಸ್ಥಳಕ್ಕೆ ಬರಬೇಕು ಅಂತ ಹೇಳಿದರೆ ಬಹಳಷ್ಟು ಜನರ ಆಶೀರ್ವಾದ, ಹಾರೈಕೆ ಎಲ್ಲ ಇದೆ. ಈ ದಿನ ನನಗೆ ಒಂಥರ, ನನಗೆ ಒಂದೊಂದು ಸಲ ಅನಿಸುತ್ತೆ, ನಾನು ರಾತ್ರಿ ಮಲಗಿದ್ದೀನಿ ಅನಿಸುತ್ತೆ, ಇದೆಲ್ಲ ಕನಸು ಅನಿಸುತ್ತೆ. ಯಾಕೆಂದರೆ ಇನ್ನೂರ ಐವತ್ತೈದು ಉಕ್ಕಬಾರ್ಗಳು, ಜನರಿಗೆ ಮಾರಕವಾದ ಉಕ್ಕಬಾರ್ಗಳನ್ನು ಬಂದ್ ಮಾಡ್ತಿದ್ದೀನಿ.
ಲೈವ್ ಬ್ಯಾಂಡ್ ಬ ಇದನ್ನ ಒಂದೂವರೆ ವರ್ಷದಿಂದ ಯಾರಿಗೂ ಇಂಡಿಯಾದ ಇತಿಹಾಸದಲ್ಲಿ ಬಂದ್ ಮಾಡಿಸಿ ಅಭ್ಯಾಸ ಇರಲಿಲ್ಲ, ಆದ್ರೆ ಅದನ್ನ ಬಂದ್ ಮಾಡಿಸಿದೀವಿ. ಅತಿ ದೊಡ್ಡ ದಂಡ ಹದಿನಾಲ್ಕೂವರೆ ಕೋಟಿ ದಂಡವನ್ನು ಹಾಕ್ಸಿದೀವಿ. ಅದು ಅಲ್ಲದೆ ಅದೆಷ್ಟೋ ಜನರಿಗೆ ಒಂದು ನಮ್ಮ ನಿಮ್ಮೆಲ್ಲರ ಸಹಕಾರದಿಂದ ಆಸರೆ ಆಗಿದ್ದೀವಿ ಅಂತ ಹೇಳಿದ್ರೆ ನಮ್ಗೆಲ್ಲೋ ಒಂಥರ ಹೆಮ್ಮೆ ಆಗುತ್ತೆ. ಅಂತ ಒಂದು ಸಂದರ್ಭದಲ್ಲಿ ಇವತ್ತು ನಮ್ಮ ಜನ್ಮದಿನ. ಪ್ರತಿ ವರ್ಷ ನಾನು ಇದೊಂದು ದಿನ ಬಹಳ ಭಾವುಕತೆ ಆಗ್ತೀನಿ. ಇವತ್ತೇ ಭಾವುಕ ಆಗಿಲ್ಲ ಸತ್ಯ ಹೇಳ್ಬೇಕಂದ್ರೆ. ಹೋದ್ಸಲ ಹತ್ಬಿಟ್ಟಿದ್ದೆ ನಾನು, ಹತ್ತಿದ್ದಲ್ಲದೆ ಎಲ್ಲರೂ ಹತ್ತು ಅಳಿಸ್ಬಿಟ್ಟಿದ್ದೆ. ಅವಾಗ ಕೆಲವರು ಹೇಳಿದ್ರು, ರವಿ ಶೆಟ್ಟಿ ಬರೀ ಗರ್ಜನೆ ಅಲ್ಲ, ಇದು ಬೇರೆ ಇದೆಯಾ, ಒಳಗಡೆ ಒಂದು ಮನುಷ್ಯತ್ವ ಇದೆ. ಸತ್ಯ, ನನಗೂ ಒಂದು ಮನುಷ್ಯತ್ವ ಇದೆ. ಯಾಕೆ ನಾನು ಅಷ್ಟು ಗಟ್ಟಿ ಮಾಡ್ಕೊಂಡಿದ್ದೀನಿ ನನ್ನ ಮನಸ್ಸನ್ನ ಅಂತ ಹೇಳಿದ್ರೆ, ಇವತ್ತು ಪ್ರತಿ ಒಂದರಲ್ಲೂ ಭ್ರಷ್ಟಾಚಾರ, ಪ್ರತಿ ಒಂದರಲ್ಲೂ ಕಳಪೆ, ಪ್ರತಿಯೊಂದು ನಾವು ತಿನ್ನೋ ಫುಡ್ಡು ನಮ್ಗೆ ಬಂದಾಯ್ತು, ನಾವು ಜನನ ವಹಿಸ್ಕೊಂಡು ಮಾತಾಡ್ತಾ ಇದ್ದೀವಿ. ಅವನು ನನ್ನಣ್ಣ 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 ಅಂತ ರಾಜಕೀಯ ವ್ಯಕ್ತಿಗಳನ್ನ ನಾವು ವಹಿಸ್ಕೊಂಡು ಮಾತಾಡ್ತೀವಿ. ವಹಿಸ್ಕೊಂಡು ಮಾತಾಡಿದ ಪ್ರತಿಫಲ ಎಲ್ಲಿವರೆಗೆ ಬಂದಿದೆ ಅಂದ್ರೆ, ಇವತ್ತು ಪ್ಲಾಸ್ಟಿಕ್ಕಿನ ಅಕ್ಕಿ, ಪ್ಲಾಸ್ಟಿಕ್ಕಿನ ಮೊಟ್ಟೆಯನ್ನ ತಿನ್ನುವಂಥ ಸಂದರ್ಭ ಬಂದಿದೆ. ಕಲುಷಿತ ನೀರನ್ನ ಒಳ್ಳೆ ನೀರು ಅಂತ ಹೇಳ್ಬಿಟ್ಟು ಕುಡಿಯುವಂಥ ಸಂದರ್ಭ ಬಂದಿದೆ. ಇವತ್ತು ಬ್ಯಾನ್ ಅಂತ ಹೇಳ್ತಾರೆ, ನಾಳೆ ಅದನ್ನ ಅವ್ರ ಹತ್ರ ದುಡ್ಡು ತಗೊಂಡು ಅದನ್ನೇ ಇದೇ ಒಳ್ಳೇದು ಅಂತ ಹೇಳ್ಬಿಟ್ಟು ಹೇಳ್ತಾರೆ ಟ್ಯಾಬ್ಲೆಟ್ಗಳನ್ನ. ಇವತ್ತು ನಮ್ಮ ಇತಿಹಾಸದಲ್ಲಿ ನೋಡಿ ನಾವು ಎಷ್ಟು ಹಿಂದುಳಿದಿದ್ದೀವಿ ಅಂತ ಹೇಳಿದ್ರೆ, ಬಿ ಪಿಗೆ ಶುಗರ್ಗೆ ಪರ್ಮನೆಂಟ್ ಔಷಧಿ ನಮ್ಮಲ್ಲಿ ಸಿಗ್ತಾ ಇಲ್ಲ. ನಾವು ಇಂದ್ರಲೋಕಕ್ಕೆ ಹೋದ್ರೇನು ಚಂದ್ರಲೋಕಕ್ಕೆ ಹೋದ್ರೇನು ನಮಗೆ ಬರ್ಬೇಕಾದ ಬಿ ಪಿ ಶುಗರ್ನೇ ನಮ್ಗೆ ಕಂಟ್ರೋಲ್ ಮಾಡೋಕ್ಕಾಗ್ತಾ ಇಲ್ಲ. ಇಂಥ ಒಂದನ್ನೆಲ್ಲ ತಡಿಯಕ್ಕಾಗದೇನೆ, ಈ ನೋವನ್ನ ನೋಡೋಕ್ಕಾಗ್ದೇನೆ ಸಿಡಿದೆದ್ದು ನಾವು ಇವತ್ತು ಇಷ್ಟು ಗಟ್ಟಿ ಹೃದಯವನ್ನು ಮಾಡ್ಕೊಂಡಿದ್ದೀವಿ. ಸೊ ಏನೇ ಇರಲಿ, ಇವತ್ತು ಜನ್ಮದಿನಾಚರಣೆಗೆ ಬಹಳಷ್ಟು ಎಲ್ಲರೂ ಬಂದಿದ್ದಾರೆ, ಬಹಳಷ್ಟು ಜನ ಬಂದಿದ್ದಾರೆ, ಎಲ್ಲ ವರ್ಗದ ಜನರು ಬಂದಿದ್ದಾರೆ, ಎಲ್ಲ ಒಂದು ಇವರು ರಾಜಕಾರಣಿಗಳಾಗಿರ್ಬೋದು, ಪತ್ರಕರ್ತರಾಗಿರ್ಬೋದು, ಹೋರಾಟಗಾರರಾಗಿರ್ಬೋದು, ಕಾರ್ಮಿಕರಾಗಿರ್ಬೋದು, ಎಲ್ಲರೂ ಕೂಡ ಬಂದಿದ್ದಾರೆ. ನನಗೆ ಇದೇ ಸಂತೋಷ. ನಾನು ಇಷ್ಟು ಜನನ ಸಂಪಾದನೆ ಮಾಡಿದ್ದೀನಲ್ಲ ಅನ್ನೋ ಒಂದು ತೃಪ್ತಿ ನನಗೆ ತಂದುಕೊಟ್ಟಿದೆ. ಅದು ಅಲ್ಲದೆ ಈ ಸಲ ಕಾರ್ಮಿಕ ಅನ್ನುವ ಒಂದು ಸಿನಿಮಾವನ್ನು ಕೂಡ ಮಾಡಬೇಕು ಅಂತ ಹೊರಟಿದ್ದೀನಿ. ಅದ್ರ ಟೈಟ್ಲ್ ಕೂಡ ಈಗ ಬಹಳ ಇದಾಗಿದೆ, ಕಾರ್ಮಿಕ ಅಂತೇಳಿ. ಅದು ಹೇಗೆ ಅಂತೇಳಿದ್ರೆ, ಏಯ್ ನಾನು ಕಾರ್ಮಿಕ, ನಾನು ಸೆಡ್ಡಿಗೆ ಹೋಗೋನಲ್ಲ, ಸೆಡ್ಡಿಗೆ ಕಳ್ಸೋನು. ಸೊ ಈ ಥರ ಒಂದು ಟೈಟ್ಲ್ ಇಟ್ಟು ಒಂದು ಸಿನಿಮಾ ಕೂಡ ಮಾಡಬೇಕು, ಕಾರ್ಮಿಕರ ಬದುಕು ಮತ್ತೆ ಕಷ್ಟಗಳು ಏನಿದೆ ಅದನ್ನ ಶ್ರೀಮಂತರಿಗೆ ಮತ್ತು ದುಡ್ಡಿನಲ್ಲಿ ಮೆರಿತಾ ಇರೋರಿಗೆ ಮತ್ತು ಲಂಚ ತಿನ್ನೋರಿಗೆ, ಇದ್ರದ್ದು ಇದ್ರ ಹಿಂದೆ ಇರೋರ ನೋವನ್ನು ತೋರಿಸ್ಬೇಕು ಅನ್ನೋ ಉದ್ದೇಶಕ್ಕೆ ಕಾರ್ಮಿಕ ಸಿನಿಮಾವನ್ನು ಮಾಡ್ಬೇಕಂತ ಇದ್ದೀವಿ. ಕರ್ನಾಟಕ ರಾಜ್ಯ ಕಾರ್ಮಿಕ ಪರಿಷತ್ತು ಇಡೀ ಕರ್ನಾಟಕದಲ್ಲಿ ಒಂದು ದಿನ ಆಂದೋಲನವನ್ನು ಮಾಡುತ್ತೆ. ಆ ಒಂದು ದಿನ ಅದು ಯಾವ ರೀತಿ ಇರುತ್ತೆ ಅಂತ ಹೇಳಿದ್ರೆ, ನಾನು ಕಾರ್ಮಿಕ ಪರಿಷತ್ ಅಂತ ಇಟ್ಟಿದ್ದೀನಿ, ನನ್ನ ಕಚೇರಿಗೆ ಕಾರ್ಮಿಕ ಸೌಧ ಅಂತ ಇಟ್ಟಿದ್ದೀನಿ, ನನ್ನ ಒಳಗಡೆಗೆ ಕಾರ್ಮಿಕ ಸದನ ಅಂತ ಇಟ್ಟಿದ್ದೀನಿ. ವಿಧಾನಸೌಧಕ್ಕೆ ಸರಿಸಾಟಿಯಾಗಿ ಕಾರ್ಮಿಕ ಪರಿಷತ್ತು ಬೆಳೆದೇ ಬೆಳೀತದೆ. ಅದನ್ನ ಬೆಳೆಸೋಲ್ಲರಿಗೂ ನಾನು ವಿಶ್ರಾಂತಿಯನ್ನು ಪಡೆಯಲ್ಲ. ಇದು ಸತ್ಯ ಸತ್ಯ ಸತ್ಯ. ನನಗೆ ಜನ್ಮದಿನ ಕೋರಿದಂತ ಎಲ್ರಿಗೂ ಕೂಡ ಆತ್ಮೀಯ ಅಭಿಮಾನದೊಂದಿಗೆ ಧನ್ಯವಾದಗಳನ್ನು ತಿಳಿಸ್ತೇನೆ.
ಎಲ್ಲ ರಾಜ್ಯದ ಹೋರಾಟಗಾರರನ್ನು ಒಂದೆಡೆಗೆ ಸೇರಿಸಿ ಅವರ ಒಂದು ಜನ್ಮದಿನ ಆಚರಣೆ ಮಾಡೋದು ಬಹಳ ವಿಶೇಷವಾಗಿದೆ. ಯಾಕೆಂದರೆ ವರ್ಷದಿಂದ ವರ್ಷ ಇಡೀ ಅವರು ಹೋರಾಟಗಳಲ್ಲಿ ಇನ್ಮೇಲೆ ಹೋರಾಡ್ತಾ ಇರ್ತೇವೆ. ಇವತ್ತೇನು ಸರ್ಕಾರ ಏನು ಸದ ಸರೋಜಿನಿ ಮಹಿಷಿ ಹೋರಾಟವನ್ನು ಏನು ಜಾರಿಗೆ ತರಬೇಕು ಅನ್ನೋ ಉದ್ದೇಶದಿಂದ ನಾಗೇಶ್ವರವರು ಮತ್ತು ನಮ್ಮ ರವಿ ಶೆಟ್ಟಿಯವರವರ ಒಂದು ಬೈಂದೂರವರ ಒಂದು ಹೋರಾಟ ಬಹಳ ಕೊಡುಗೆ ಆಗಿದೆ ನಮ್ಮ ರಾಜ್ಯಕ್ಕೆ. ಅದೇ ರೀತಿಯಲ್ಲಿ ಎಲ್ಲ ಹೋರಾಟಗಾರರು ಒಂದು ಬೆನ್ನೆಲುಬಾಗಿ ಒಂದು ಆ ಹೋರಾಟಕ್ಕೆ ಯಶಸ್ವಿ ಆಗಬೇಕು ಅಂತೇಳಿ ಮೊನ್ನೆ ತಾನೇ ಬಸವ.
ಕಾರ್ಮಿಕ ಪರಿಷತ್ತು, ನಾನು ಪ್ರಸನ್ನ ನಡಿಗರ್ ಮಾತಾಡ್ತಾ ಇರೋದು. ಇವತ್ತು ನಮ್ಮ ಮಾನ್ಯ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂತಹ ಡಾಕ್ಟರ್ ರವಿ ಶೆಟ್ಟಿ ಬೈಂದೂರ್ ಅವರ ಜನ್ಮದಿನವಾಗಿರುತ್ತದೆ. ಇವತ್ತು ಅಣ್ಣ ನಮ್ಮ ಕಾಯಕವನ್ನ ಗುರುತಿಸಿ, ನಮ್ಮ ಅಣ್ಣ ಅಂದ್ರೆ ಸಹೃದಯಿ, ಬಡವರ ಬಂಧು, ಆಮೇಲೆ ಕಾರ್ಮಿಕರ ಹಾಗೆ ಯಾವಾಗಲೂ ಮಿಡ್ತಕ್ಕಂತಹ ಹೃದಯ ಅಣ್ಣ. ಅಣ್ಣನ ಬಂದು ಸೇವೆಯಿಂದ ಮತ್ತು ಅಣ್ಣನ ಒಂದು ಮಾರ್ಗದರ್ಶನದಿಂದ ನಾವು ಸಮಾಜದಲ್ಲಿ ಸಮಾಜ ಸೇವಾ ಕಾರ್ಯಗಳನ್ನ ಮಾಡ್ತಾ ಬಂದಿದ್ದೀವಿ. ಜನಗಳಲ್ಲಿ ಸ ಕಾರ್ಮಿಕರಲ್ಲಿ ಎಸ್ಪೆಷಲಿ ನಾವು ಜಾಗೃತಿಯನ್ನ ಮೂಡಿಸ್ಕೊಂತ ಬಂದು ಬರ್ತಾ ಇದ್ದೀವಿ. ಈ ಗುರುತನ್ನ ಇದನ್ನ ಗುರುತಿಸಿ ಅಣ್ಣವರು ಇವತ್ತು ನಮಗೆ ರಾಷ್ಟ್ರ ರಾಜ್ಯ ಮಟ್ಟದ ಕಾಯಕ ಯೋಗ ಪ್ರಶಸ್ತಿಯನ್ನ ನೀಡಿದ್ದಾರೆ.
ಓಕೆ, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.